ಹಲೋ ನಮಸ್ಕಾರ. ಉಪೇಂದ್ರ ಅವರ ಮೊದಲ ನೂರು ಕೋಟಿ ಸಿನಿಮಾವಾಗುತ್ತಾ you I ಎನ್ನುವ ಸಿನಿಮಾ. ಹಾಗೆಯೇ ಡಿಸೆಂಬರ್ ಮೂವತ್ತೊಂದಕ್ಕೆ ತಲಪತಿ ವಿಜಯ್ ಅವರ ಕೊನೆಯ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್, ಟೈಟಲ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಪ್ರಜ್ವಲ್ ದೇವರಾಜ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ರಾಕ್ಷಸ ಎನ್ನುವ ಸಿನಿಮಾ. ಸಿನಿಮಾ ತಂಡವು ಸಿನಿಮಾದ ಅಪ್ಡೇಟ್ ಅನ್ನು ಇದೀಗ ಕೊಟ್ಟಿದ್ದು, ಸಿನಿಮಾದ ಮೊದಲ ಹಾಡನ್ನು ಚಿತ್ರತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ರಿಲೀಸ್ ಡೇಟ್ ಕುರಿತು ಇದುವರೆಗೂ ಸಿನಿಮಾ ತಂಡವು ಕನ್ಫರ್ಮ್ ಕೂಡ ಮಾಡಿಕೊಂಡಿಲ್ಲ. ಇನ್ನು ಹೊಸದಾಗಿ ರಿಲೀಸ್ ಆಗಬೇಕಿದ್ದ, ರೀ ರಿಲೀಸ್ ಆಗಬೇಕಿದ್ದ ಇಂಟರ್ಸ್ಟೆಲ್ಲರ್ ಎನ್ನುವ ಸಿನಿಮಾದ ರೀ ರಿಲೀಸ್ ಅನ್ನು ಇದೀಗ ಕ್ಯಾನ್ಸಲ್ ಮಾಡಲಾಗಿದೆ. ಪುಷ್ಪ ಸಿನಿಮಾದ ಎರಡನೇ ಭಾಗ ದೊಡ್ಡ ಸದ್ದನ್ನು ಮಾಡ್ತಾ ಇರುವುದರಿಂದ ಸಿನಿಮಾಕ್ಕೆ ಸ್ಕ್ರೀನ್ ಕಡಿಮೆಯಾಗಿ ದೊರಕುವ ಚಾನ್ಸಸ್ಗಳಿಂದ ಸಿನಿಮಾದ ರೀ ರಿಲೀಸ್ ಅನ್ನು ಇದೀಗ ಸಿನಿಮಾ ತಂಡವು ಮಾಡ್ತಾ ಇಲ್ಲ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಚಿಯಾನ್ ವಿಕ್ರಮ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಹೊಸದಾಗಿ ಜನವರಿ ತಿಂಗಳಿನಲ್ಲಿ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ವೀರ ಧೀರ ಸೂರನ್ ಎನ್ನುವ ಸಿನಿಮಾ. ಚಿತ್ತ ಎನ್ನುವ ಸೂಪರ್ ಹಿಟ್ ಸಿನಿಮಾದ ನಿರ್ದೇಶಕ ಅರುಣ್ ಕುಮಾರ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಈ ಸಿನಿಮಾದ ಟೀಸರ್ ಅನ್ನು ಈ ಬರುವ ಡಿಸೆಂಬರ್ ಒಂಬತ್ತಕ್ಕೆ ನಾಳಿದ್ದು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಟೀಸರ್ನೊಂದಿಗೆ ಸಿನಿಮಾದ ರಿಲೀಸ್ ಡೇಟ್ ಅಪ್ಡೇಟ್ ಕೂಡ ಚಿತ್ರತಂಡದಿಂದ ದೊರಕುವ ಚಾನ್ಸಸ್ ಇದೆ. ಯಶ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಗೀತು ಮೋಹನ್ ದಾಸ್ ನಿರ್ದೇಶನದ ಟಾಕ್ಸಿಕ್ ಎನ್ನುವ ಸಿನಿಮಾ ಮುಂದಿನ ವರ್ಷ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ಜನವರಿ ತಿಂಗಳಿನಲ್ಲಿ ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಆಗುವ ಹೆಚ್ಚಿನ ಸಾಧ್ಯತೆಗಳಿವೆ. ಸಿನಿಮಾದ ಹೊಸದಾದ ಅಪ್ಡೇಟ್ ನಾಳೆ ದೊರಕುವ ಸಾಧ್ಯತೆಗಳಿವೆ ಎನ್ನುವ ರೂಮರ್ಗಳು ಇದೀಗ ಕೇಳತೊಡಗ್ತಾ ಇದೆ. ಇನ್ನು ಅಲ್ಲು ಅರ್ಜುನ್ ಅಭಿನಯದ ಪುಷ್ಪ ಸಿನಿಮಾದ ಎರಡನೇ ಭಾಗ ದೊಡ್ಡ ಮಟ್ಟಿನ ಸದ್ದನ್ನೇ ಇದೀಗ ಭಾರತೀಯ ಬಾಕ್ಸ್ ಆಫೀಸಿನಲ್ಲಿ ಮಾಡ್ತಾ ಇದ್ದು, ಚಿತ್ರವು ರಿಲೀಸ್ ಆಗಿ ಎರಡು ದಿವಸಗಳಲ್ಲಿ ನಾನ್ನೂರ ನಲವತ್ತೊಂಬತ್ತು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ ಪೋಸ್ಟರ್ನೊಂದಿಗೆ. ಆದರೆ ಚಿತ್ರವು ಅಷ್ಟು ಕಲೆಕ್ಷನ್ ಮಾಡಿಲ್ಲ ಅನ್ನುವುದು ಕೇಳಿ ಬರ್ತಾ ಇರುವ ಮಾಹಿತಿಯಾಗಿದೆ. ಸಿನಿಮಾ ತಂಡವು ಇದನ್ನು ಪ್ರಮೋಷನಲ್ ಫಿಗರ್ ಆಗಿ ತೋರಿಸ್ತಾ ಇದ್ದಾರೆ. ಹೀಗೆ ಸಾಗಿದ್ರೆ ಸಿನಿಮಾವು ರಿಲೀಸ್ ಆಗಿ ಮುಂದಿನ ವೀಕೆಂಡ್ ಆಗುವುದರೊಳಗೆ ಸಿನಿಮಾವು ಥಿಯೇಟರ್ಗಳಲ್ಲಿ ಸಾವಿರ ಕೋಟಿ ಗಳಿಕೆ ಮಾಡಿದೆ ಅನ್ನುವುದನ್ನು ಸಿನಿಮಾ ತಂಡವು ಪೋಸ್ಟರ್ ಮೂಲಕ ತಿಳಿಸುವ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸದ್ಯಕ್ಕೆ ಇದೀಗ ಸಿನಿಮಾವು ಸಾವಿರ ಕೋಟಿ ಕಲೆಕ್ಷನ್ ಅನ್ನು ದಾಟುತ್ತಾ ಎನ್ನುವುದರಲ್ಲಿ ಡೌಟ್ ಕೂಡ ಇದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ದಿನ ದೊಡ್ಡ ಕಲೆಕ್ಷನ್ ಆಗಿತ್ತು. ಆದರೆ ಎರಡನೇ ದಿನ ಅಷ್ಟು ದೊಡ್ಡ ಮಟ್ಟಿನ ಕಲೆಕ್ಷನ್ ಆಗಿಲ್ಲ. ಆದರೂ ಕೂಡ ಒಂದು ಆವರೇಜ್ ಸ್ಕ್ರೀನ್ನಲ್ಲಿ ಸಿನಿಮಾ ಹೋಗ್ತಾ ಇದ್ದು, ಅತ್ತ ಕೇರಳದಲ್ಲಿ ಸಿನಿಮಾವು ದೊಡ್ಡ ಮಟ್ಟಿನ ಸೋಲಿನತ್ತ ಸಾಗ್ತಾ ಇದೆ. ಕರ್ನಾಟಕದಲ್ಲಿ ಸಿನಿಮಾವು ಸೋಲುತ್ತಾ ಗೆಲ್ಲುತ್ತಾ ಎನ್ನುವುದು ಈ ವೀಕೆಂಡ್ ಅಂತ್ಯ ಮಾಡುವುದರೊಳಗೆ ಕನ್ಫರ್ಮ್ ಆಗಲಿದೆ. ಕರ್ನಾಟಕದಲ್ಲಿ ಗೆಲ್ಲಬೇಕಾಗಿದ್ರೆ ಐವತ್ತು ಅರವತ್ತು ಕೋಟಿ ಕಲೆಕ್ಷನ್ ಮಾಡಬೇಕು ಈ ಸಿನಿಮಾ. ಇನ್ನು ಸಿನಿಮಾವು ಸಾವಿರ ಕೋಟಿ ಕಲೆಕ್ಷನ್ ಮಾಡುವುದು ಬಹುತೇಕ ಡೌಟ್. ಇನ್ನು ಸಿನಿಮಾದ ಸಾವಿರ ಕೋಟಿ ಕಲೆಕ್ಷನ್ ಅನ್ನು ಅಲ್ಲಗೆಳೆಯುವಂತಿಲ್ಲ. ಯಾಕೆಂದರೆ ನಾರ್ತ್ ಇಂಡಿಯಾ ಬಾಕ್ಸ್ ಆಫೀಸಿನಲ್ಲಿ ಸಿನಿಮಾವು ಕ್ಲಿಕ್ ಆಗಿದ್ದು, ಅಲ್ಲಿಯ ಆಡಿಯನ್ಸ್ಗಳಿಗೆ ಸಿನಿಮಾವು ಕ್ಲಿಕ್ ಆಗಿದೆ, ಹಾಗೆ ತೆಲುಗು ಆಡಿಯನ್ಸ್ಗಳಿಗೆ ಸಿನಿಮಾವು ಕ್ಲಿಕ್ ಆಗಿದೆ. ಆದ್ದರಿಂದಲೇ ಈ ಎರಡು ಆಡಿಯನ್ಸ್ಗಳಿಂದಾಗಿ ಸಿನಿಮಾವು ಸಾವಿರ ಕೋಟಿ ಕಲೆಕ್ಷನ್ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗಿರುವ ಮರ್ಫಿ ಎನ್ನುವ ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದ್ದು, ಪ್ರೈಮ್ ವಿಡಿಯೋದಲ್ಲಿ ನೋಡಿದ ಪ್ರೇಕ್ಷಕರಿಂದ ಇದು ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ.
ಫೀಲ್ ಗುಡ್ ಸಿನಿಮಾ ಥಿಯೇಟರ್ಗಳಲ್ಲಿ ದೊಡ್ಡ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿಲ್ಲ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಡಿಸೆಂಬರ್ ಇಪ್ಪತ್ತೈದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ವರಲಕ್ಷ್ಮಿ ಶರತ್ಕುಮಾರ್, ಸಂಯುಕ್ತ ಹೊರನಾಡು, ಸುನಿಲ್ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವನ್ನು ವಿಜಯ್ ಕಾರ್ತಿಕೇಯ ಎನ್ನುವ ತಮಿಳಿನ ಡೆಬ್ಯೂಟೆಂಟ್ ನಿರ್ದೇಶಕ ನಿರ್ದೇಶನ ಮಾಡ್ತಿದ್ದಾರೆ. ಇದೀಗ ಮ್ಯಾಕ್ಸ್ ಎನ್ನುವ ಸಿನಿಮಾದ ಹೊಸದಾದ ಪ್ರೋಮೋವನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದು, ಪ್ರೋಮೋಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾದ ಮೇಲಿನ ನಿರೀಕ್ಷೆಯನ್ನು ಮತ್ತಷ್ಟು ಮೇಲೆ ಮಾಡಿದೆ ಈ ಸಿನಿಮಾದ ಪ್ರೋಮೋ. ಸಿನಿಮಾದ ಟ್ರೈಲರ್ ಕೂಡ ಇದೀಗ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದೆ. ಇನ್ನು ಉಪೇಂದ್ರ ಅವರ ಹೊಸದಾಗಿ ಥಿಯೇಟರ್ಗೆ ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಯು ಐ ಎನ್ನುವ ಸಿನಿಮಾ. ದೊಡ್ಡ ಮಟ್ಟಿನಲ್ಲಿ ಕರ್ನಾಟಕದಾದ್ಯಂತ ಚಿತ್ರವು ರಿಲೀಸ್ ಆಗ್ತಾ ಇದ್ದು, ಸಿನಿಮಾವು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಅಂದರೆ ಐದು ಭಾಷೆಗಳಲ್ಲಿ ರಿಲೀಸ್ ಮಾಡುವುದಾಗಿ ತಿಳಿಸಿದ್ರು ಕೂಡ ಸಿನಿಮಾ ತಂಡವು ಸದ್ಯಕ್ಕಂತೂ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಉಳಿದ ಕಡೆ ಆರಂಭ ಮಾಡಿಲ್ಲ. ಅತಿ ಬೇಗನೆ ಆರಂಭ ಮಾಡಿದ್ರೆ ಒಳ್ಳೆಯದು. ಸಿನಿಮಾಕ್ಕೆ ಇದೀಗ ಒಂದು ದಿವಸ ಮುಂಚೆ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕರ್ನಾಟಕದಲ್ಲಿ ಪ್ರೀಮಿಯರ್ ಶೋ ಅನ್ನು ಮಾಡಲು ಈ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ ಎನ್ನುವ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಡಿಸೆಂಬರ್ ಹದಿನಾಲ್ಕಕ್ಕೆ ಸಿನಿಮಾದ ಅಡ್ವಾನ್ಸ್ ಬುಕಿಂಗ್ ಕರ್ನಾಟಕದಾದ್ಯಂತ ಆರಂಭ ಮಾಡುವ ಚಾನ್ಸಸ್ಗಳು ಕೂಡ ಇದೀಗ ಹೆಚ್ಚಿದೆ. ಈಗಾಗಲೇ ಹೇಳಿರುವಂತೆ ಸಿನಿಮಾದ ಟ್ರೈಲರ್ ರಿಲೀಸ್ ಆಗುವ ಸಾಧ್ಯತೆಗಳು ಕಡಿಮೆ ಇದೆ. ಸಿನಿಮಾದ ಬಜೆಟ್ ಕುರಿತು ಸಿನಿಮಾ ತಂಡವು ತಿಳಿಸದೇ ಇದ್ರೂ ಕೂಡ ಸಿನಿಮಾಕ್ಕೆ ಅಂದಾಜು ನೂರು ಕೋಟಿ ಬಜೆಟ್ ಇರುವ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಡ್ವಾನ್ಸ್ ಬುಕಿಂಗ್ ಡಿಸೆಂಬರ್ ಹದಿನಾಲ್ಕಕ್ಕೆ ಆರಂಭವಾಗುವುದು ಬಹುತೇಕ ಕನ್ಫರ್ಮ್ ಆಗಿದ್ದು, ಇದೀಗ ಸಿನಿಮಾವು ಥಿಯೇಟರ್ಗಳಲ್ಲಿ ನೂರು ಕೋಟಿ ಕಲೆಕ್ಷನ್ ಅನ್ನು ಮಾಡುವ ಸಾಧ್ಯತೆಗಳು ಹೆಚ್ಚಿದೆ. ಯಾಕೆಂದರೆ ಸಿನಿಮಾಕ್ಕೆ ನೂರು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡುವ ಪೊಟೆನ್ಷಿಯಲ್ ಇದ್ದೇ ಇದೆ. ಎಲ್ಲಾದರೂ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದನ್ನು ಮಾಡಿದರೆ ನೂರು ಕೋಟಿಯಲ್ಲಿ ಸಿನಿಮಾವು ನೀಡುವ ಸಾಧ್ಯತೆಗಳು ಕಡಿಮೆ ಇದೆ. ಉಪೇಂದ್ರ ನಿರ್ದೇಶನದ ಸಿನಿಮಾವಾದ್ದರಿಂದ ಸಿನಿಮಾದಲ್ಲಿ ನಿರೀಕ್ಷೆಯನ್ನು ಕೂಡ ಇಡಬಹುದು. ಅದರಿಂದಲೇ ಇದು ಈ ಸಿ ಯು ಐ ಎನ್ನುವ ಸಿನಿಮಾವು ಉಪೇಂದ್ರ ಅವರ ಮೊದಲ ನೂರು ಕೋಟಿ ಸಿನಿಮಾವಾಗುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಿಮ್ಮ ಅನಿಸಿಕೆ ಪ್ರಕಾರ ಯು ಐ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಅನ್ನು ಮಾಡಬಹುದು ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಾಜ್ ಬಿ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ಹೊಸದಾದ ಮಲಯಾಳಂ ಚಿತ್ರವಾಗಿದೆ ರುಧಿರಂ ಎನ್ನುವ ಸಿನಿಮಾ. ಇದೀಗ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಸಿನಿಮಾದ ಟ್ರೈಲರ್ ಇಂಟ್ರೆಸ್ಟಿಂಗ್ ಆಗಿ ಕಂಡು ಬಂದಿದ್ದು, ಸಿನಿಮಾದ ಮೇಲೆ ನಿರೀಕ್ಷೆಯನ್ನೇ ಇಡುವಂತೆ ಮಾಡಿದೆ ಸಿನಿಮಾದ ಟ್ರೈಲರ್. ಈ ಬರುವ ಡಿಸೆಂಬರ್ ಹದಿಮೂರಕ್ಕೆ ಚಿತ್ರವು ಕರ್ನಾಟಕದಾದ್ಯಂತ ಸೇರಿದಂತೆ ವಿಶ್ವದಾದ್ಯಂತ ರಿಲೀಸ್ ಆಗ್ತಾ ಇದ್ದು, ಸಿನಿಮಾವು ಕನ್ನಡ, ಮಲಯಾಳಂ, ತೆಲುಗು, ತಮಿಳು ಭಾಷೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಅಪರ್ಣಾ ಬಾಲಮುರಳಿ ಎನ್ನುವವರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಸಿನಿಮಾವನ್ನು ಕರ್ನಾಟಕದಾದ್ಯಂತ ಹೋಂಬಾಳೆ ಫಿಲ್ಮ್ಸ್ ಅವರು ವಿತರಣೆ ಕೂಡ ಮಾಡ್ತಿದ್ದಾರೆ. ತಲಪತಿ ವಿಜಯ್ ಅವರ ಕೆರಿಯರ್ನ ಕೊನೆಯ ಸಿನಿಮಾ ತಲಪತಿ ಸಿಕ್ಸ್ಟಿ ನೈನ್ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದು, ನಮ್ಮ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದು ಅಲ್ಲದೆ ಸಿನಿಮಾದಲ್ಲಿ ಒಂದು ದೊಡ್ಡ ತಾರಾಗಣ ಕೂಡ ಇದೆ. ಇದೀಗ ತಲಪತಿ ಸಿಕ್ಸ್ಟಿ ನೈನ್ ಎನ್ನುವ ತಾತ್ಕಾಲಿಕ ಟೈಟಲ್ ಇಟ್ಟಿರುವ ಸಿನಿಮಾದ ಹೊಸದಾದ ಟೈಟಲ್ ಅನ್ನು ಸಿನಿಮಾ ತಂಡವು ಘೋಷಣೆ ಮಾಡಲು ಸಜ್ಜುಗೊಳ್ತಾ ಇದ್ದು, ಈ ಬರುವ ಡಿಸೆಂಬರ್ ಮೂವತ್ತೊಂದಕ್ಕೆ ಸಿನಿಮಾದ ಟೈಟಲ್ ಅನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಲಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸಿನಿಮಾದ ಟೈಟಲ್ನೊಂದಿಗೆ ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗುವ ಸಾಧ್ಯತೆಗಳಿವೆ.
ಮುಂದಿನ ವರ್ಷದ ಏಪ್ರಿಲ್ನೊಂದಿಗೆ ಸಿನಿಮಾ ಶೂಟಿಂಗ್ ಅನ್ನು ಮುಗಿಸಿ ಮುಂದಿನ ವರ್ಷದ ದೀಪಾವಳಿ ಪ್ರಯುಕ್ತ ಚಿತ್ರವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಳ್ತಿದ್ದಾರೆ ಸಿನಿಮಾದ ನಿರ್ದೇಶಕ ಎಚ್ ವಿನೋದ್. ಇನ್ನು ಶಿವಣ್ಣ ರಜನಿಕಾಂತ್ ಕಾಂಬೋದಲ್ಲಿ ಬರ್ತಾ ಇರುವ ನಿರೀಕ್ಷೆಯ ಚಿತ್ರವಾಗಿದೆ ಜೈಲರ್ ಸಿನಿಮಾದ ಎರಡನೇ ಭಾಗ. ಜೈಲರ್ ಚಿತ್ರದ ಮೊದಲ ಭಾಗದಲ್ಲಿ ಶಿವಣ್ಣ ಒಂದು ಕ್ಯಾಮಿಯೋ ರೋಲ್ನಲ್ಲಿ ನಟಿಸಿದ್ರು ಕೂಡ ಅದು ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನು ಮಾಡುವಲ್ಲಿ ಸಕ್ಸಸ್ ಆಗಿತ್ತು. ಇದೀಗ ಚಿತ್ರದ ಎರಡನೇ ಭಾಗ ಬರ್ತಾ ಇದ್ದು, ಸಿನಿಮಾದ ಎರಡನೇ ಭಾಗದಲ್ಲಿ ಶಿವಣ್ಣ ಸೇರಿದಂತೆ ಸಿನಿಮಾದ ಮೊದಲ ಭಾಗದಲ್ಲಿ ಕ್ಯಾಮಿಯೋ ರೋಲ್ನಲ್ಲಿ ನಟಿಸಿರುವ ಮೋಹನ್ ಲಾಲ್ ಕೂಡ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದೀಗ ಸಿನಿಮಾದ ಶೂಟಿಂಗ್ ನಡೆಯಲು ಸಿನಿಮಾ ತಂಡವು ತಯಾರಿಯನ್ನು ನಡೆಸ್ತಾ ಇದ್ದು, ಮುಂದಿನ ವರ್ಷ ಸಿನಿಮಾದ ಚಿತ್ರೀಕರಣ ಆರಂಭಗೊಳ್ತಾ ಇದೆ. ಇದೀಗ ಈ ಸಿನಿಮಾದ ಪ್ರೋಮೋ ವಿಡಿಯೋ ತಯಾರಾಗಿದೆ ಎನ್ನುವ ಮಾಹಿತಿ ಕೇಳಿ ಬರ್ತಾ ಇದೆ. ಸಿನಿಮಾದ ಪ್ರೋಮೋ ವಿಡಿಯೋವನ್ನು ಈ ಬರುವ ಡಿಸೆಂಬರ್ ಹನ್ನೆರಡಕ್ಕೆ ರಿಲೀಸ್ ಮಾಡುವ ಹೆಚ್ಚಿನ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮುಂದಿನ ವಾರ ಡಿಸೆಂಬರ್ ಹದಿಮೂರಕ್ಕೆ ಮಲಯಾಳಂದ ಇತ್ತೀಚೆಗೆ ದೊಡ್ಡ ಸದ್ದನ್ನು ಮಾಡಿರುವ ಬೌಗನ್ವಿಲ್ಲಾ ಎನ್ನುವ ಸಿನಿಮಾವು ಒ ಟಿ ಟಿ ರಿಲೀಸ್ ಅನ್ನು ನಡೆಸ್ತಾ ಇದೆ. ಸಿನಿಮಾದ ಕನ್ನಡ ವರ್ಷನ್ ಕೂಡ ಸೋನಿ ಲಿವ್ನಲ್ಲಿ ಮುಂದಿನ ಡಿಸೆಂಬರ್ ಹದಿಮೂರಕ್ಕೆ ಲಭ್ಯವಾಗಲಿದೆ. ಸಿನಿಮಾದಲ್ಲಿ ಫಹದ್ ಫಾಸಿಲ್, ಕುಂಚಾಕೋ ಬೋಬನ್ ಎನ್ನುವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇನ್ನು ನಮ್ಮ ಭೈರತಿ ರಣಗಲ್ ಎನ್ನುವ ಸಿನಿಮಾವು ಈ ತಿಂಗಳ ಕೊನೆಯಲ್ಲಿ ಒ ಟಿ ಟಿ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ಸದ್ಯಕ್ಕೆ ಪುಷ್ಪ ಸಿನಿಮಾದ ಎರಡನೇ ಭಾಗ ರಿಲೀಸ್ ಆಗಿರುವುದರಿಂದ ಕರ್ನಾಟಕದಾದ್ಯಂತ ಭೈರತಿ ರಣಗಲ್ ಎನ್ನುವ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕಡಿಮೆ ಇದೆ. ಇನ್ನು ತೆಲುಗು ಹಾಗೆಯೇ ತಮಿಳುನಾಡಿನಲ್ಲಿ ಹೇಳುವಂತಿಲ್ಲ. ಸಿನಿಮಾಕ್ಕೆ ಅಲ್ಲಿ ರಿಲೀಸ್ ಆಗಿ ಅಷ್ಟು ದೊಡ್ಡ ಸದ್ದನ್ನು ಕೂಡ ಮಾಡಲು ಸಾಧ್ಯವಾಗಿಲ್ಲ. ಸಿನಿಮಾಕ್ಕೆ ಕೋಟಿ ಕಲೆಕ್ಷನ್ ಅನ್ನು ಕೂಡ ಮಾಡಲು ಸಾಧ್ಯವಾಗಿಲ್ಲ ಅಲ್ಲಿ ಎರಡು ರಾಜ್ಯಗಳಿಂದ ಸೇರಿಕೊಂಡು. ಇನ್ನು ಭೈರತಿ ರಣಗಲ್ ಎನ್ನುವ ಸಿನಿಮಾವು ಕರ್ನಾಟಕದಾದ್ಯಂತ ಸಕ್ಸಸ್ ಅನ್ನು ಕಂಡಿದ್ದು, ಈಗಾಗಲೇ ಇಪ್ಪತ್ತೈದು ಕೋಟಿ ಗಡಿಯನ್ನು ಕೂಡ ದಾಟಿದೆ ಈ ಚಿತ್ರ. ಸಿನಿಮಾದ ಮೂರನೇ ಭಾಗ ಬರ್ತಾ ಇದ್ದು ಸದ್ಯಕ್ಕಂತೂ ಬರ್ತಾ ಇಲ್ಲ. ಮುಂದಕ್ಕೆ ನರ್ತನ್ ಅವರ ನಿರ್ದೇಶನದ ಸಿನಿಮಾ ಆದ ಬಳಿಕ ಈ ಸಿನಿಮಾದ ಮೂರನೇ ಭಾಗ ಬರುವ ಸಾಧ್ಯತೆಗಳು ಕೂಡ ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ.